ಮಗು, ಕಾಯುವ ತಾಳ್ಮೆ, ಸಹನೆ, ಮೌನದ ಮಾತುಗಳು, ಸರಳತೆ, ನಗು, ಜೀವನದಲ್ಲಿ ಇವೆಲ್ಲವನ್ನು ಒಮ್ಮೆ ಅಳವಡಿಸಿಕೊಂಡು ನೋಡು. ನಿನ್ನ ಬದುಕಿನಲ್ಲಿ ಮಹತ್ತರವಾದ ಒಳ್ಳೆಯ ಬದಲಾವಣೆಗಳನ್ನು ಕಾಣುತ್ತೀಯ. ನಿನ್ನ ಜೀವನ ನಡೆಸುವ ಶೈಲಿಯೂ ಕೂಡ ಬದಲಾಗುತ್ತದೆ. ಹಣ, ವಸ್ತ್ರ, ಸಂಪತ್ತು, ಸಂಬಂಧಿಕರು ಎಲ್ಲವೂ ಯಾವ ಕ್ಷಣದಲ್ಲಾದರೂ ನಿನ್ನನ್ನು ಕೈಬಿಡಬಹುದು. ಆದರೆ ಭಗವಂತನು ಮಾತ್ರ ಯಾವ ಸ್ವರೂಪದಲ್ಲಾದರೂ ಬಂದು ಕೈ ಹಿಡಿದು ನಡೆಸುತ್ತಾನೆ, ಒಳ್ಳೆಯ ದಾರಿ ತೋರಿಸುತ್ತಾನೆ, ರಕ್ಷಣೆ ನೀಡುತ್ತಾನೆ. ಮಗು, ಬೆಲೆ ಬಾಳುವ ವಸ್ತುಗಳು ಬಹಳಷ್ಟು ಮನುಷ್ಯರಲ್ಲಿ ಇರಬಹುದು. ಆದರೆ ಬೆಲೆ ಕಟ್ಟಲಾಗದ ಒಳ್ಳೆಯ ಗುಣಲಕ್ಷಣಗಳು ಕೆಲವು ಮನುಷ್ಯರಲ್ಲಿ ಮಾತ್ರ ಇರುತ್ತದೆ. ಆ ಒಳ್ಳೆಯ ಗುಣಗಳಿಂದಲೇ ಅದು ಅವರನ್ನು ಇನ್ನೂ ಎತ್ತರದ ಸ್ಥಾನಕ್ಕೆ ಬೆಳೆಸುತ್ತದೆ ಕಂದ. ಅದಕ್ಕಾಗಿ ಈ ಒಳ್ಳೆಯ ಪರಿಣಾಮಕಾರಿಯಾದ ಹನ್ನೊಂದು ಮೌಲ್ಯಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗು. ಎಲ್ಲವೂ ನಿನಗೆ ಒಳ್ಳೆಯದೇ ಆಗುತ್ತದೆ. ಅದು ಯಾವುದೆಂದರೆ, ಒಂದನೆಯದು, ಮಗು, ಪ್ರತಿಯೊಂದು ಸ್ಥಳಗಳಲ್ಲಿಯೇ ಆಗಬಹುದು, ಹಾಗೆ ಕೆಲವೊಂದು ಸಂದರ್ಭಗಳಲ್ಲಿಯೇ ಆಗಬಹುದು. ನೀನಾಡುವ ಪ್ರತಿಯೊಂದು ಮಾತಿನ ಶಬ್ದಗಳು ಕಡಿಮೆ ಇದ್ದು ಸ್ಪಷ್ಟವಾಗಿ, ನೇರವಾಗಿ ಹಾಗೂ ಪರಿಣಾಮಕಾರಿಯಾಗಿ ನೀನು ನುಡಿಯಬೇಕು. ಎದುರಾಳಿಯು ಮತ್ತೆ ಹಿಂದಿರುಗಿ ಪ್ರಶ್ನೆಗಳನ್ನು ಕೇಳದೇ ಇರುವ ರೀತಿಯಲ್ಲಿ ನಿನ್ನ ಉತ್ತರದ ಮಾತುಗಳು ಸರಿಯಾಗಿ ಇರಬೇಕು ಕಂದ. ಎರಡನೆಯದು, ಸದಾ ನಗುಮುಖದಿಂದ ಎಲ್ಲರೊಂದಿಗೂ ಸಂತೋಷವಾಗಿಯೇ ಜೀವನ ನಡೆಸಬೇಕು. ಸಮಯಕ್ಕೆ ತಕ್ಕಂತಹ ಒಳ್ಳೆಯ ಬುದ್ಧಿವಂತಿಕೆ ನಿನ್ನಲ್ಲಿ ಇರಬೇಕು. ಆದಷ್ಟು ನಿನ್ನ ಸಂತೋಷದ ನಗುವನ್ನು ಕಳೆದುಕೊಳ್ಳುವ ಕೆಲಸಗಳನ್ನು ಎಂದಿಗೂ ಮಾಡಬೇಡ. ನಗುವಿನಿಂದ ಸಾಗುವ ಜೀವನದಲ್ಲಿ ನೆಮ್ಮದಿ ಇದೆ ಕಂದ. ಮೂರನೆಯ ಮಾತು, ಮಗು, ಯಾರಲ್ಲೂ ಭೇದ ಭಾವ ತೋರದೆ, ತಾರತಮ್ಯಗಳನ್ನು ಮಾಡದೆ ಪ್ರತಿಯೊಬ್ಬರಿಗೂ ಒಳ್ಳೆಯ ಗೌರವಗಳನ್ನು ಕೊಡಬೇಕು. ಇದರಿಂದ ಇನ್ನಷ್ಟು ನಿನ್ನ ಸ್ಥಾನ ಎತ್ತರಕ್ಕೆ ಬೆಳೆಯುತ್ತದೆ. ಹಾಗೆ ನಿನಗೆ ಘನತೆ ಗೌರವಗಳು ಕೂಡ ದೊರೆಯುತ್ತದೆ ಕಂದ. ನಾಲ್ಕನೆಯದು, ನೀನು ಯಾವ ಕೆಲಸಗಳನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡುತ್ತಿರುವೆಯೋ ಅದನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಮುಂದುವರೆಸು. ಆಗ ಯಾವ ಸೋಲುಗಳು ಎದುರಾಗುವುದಿಲ್ಲ. ಆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀಯ.
ಐದನೆಯ ಮೌಲ್ಯಯುತವಾದ ಮಾತು, ಮಗು, ಯಾರಿಗಾಗಿಯೂ ಅಲ್ಲ, ನಿನ್ನನ್ನೇ ನೀನು ಮೆಚ್ಚುವಷ್ಟು ಸುಂದರವಾಗಿ ಅಂದವಾಗಿ ಕಾಣಬೇಕು. ಜೀವನವೂ ಸಹ ಸುಂದರವಾಗಿಯೇ ಸಾಗುತ್ತದೆ. ಆರನೆಯ ಮಾತು, ಮಗು, ಒಂದು ಗುರಿಯನ್ನು ಸ್ಪಷ್ಟವಾಗಿ ಇಟ್ಟುಕೊಂಡಿದ್ದರೆ, ಸಾಧಿಸಿ ತೋರಿಸುತ್ತೇನೆ ಎಂದುಕೊಂಡಿದ್ದರೆ, ಆ ಛಲವನ್ನು ಹೊಂದಿದ್ದರೆ ಬಿಟ್ಟು ಬಿಡದೆ ಕಠಿಣ ಪರಿಶ್ರಮದಿಂದ ಅದನ್ನು ಮಾಡಿ ತೋರಿಸು. ಮಾತಿನಿಂದಲ್ಲ, ಕೆಲಸದಿಂದ ಕಂದ. ಏಳನೆಯ ಮಾತಿನ ಮೌಲ್ಯವು, ಮಗು, ನೀನು ಧರಿಸುವ ಬಟ್ಟೆಗಳು ಹೊಸದಾದರೇನು ಹಳೆಯದಾದರೇನು, ಒಟ್ಟಿನಲ್ಲಿ ಅದು ಶುಭ್ರವಾಗಿ ಇರಬೇಕು. ಅನ್ಯರ ಎದುರಿಗೆ ನೀನು ಧರಿಸುವ ಬಟ್ಟೆಯಲ್ಲಿ ನಿನ್ನ ಬಡತನವನ್ನು ಎಂದಿಗೂ ತೋರಿಸಿಕೊಳ್ಳಬೇಡ. ಎಂಟನೆಯ ಮಾತು, ಸಂತೋಷದಲ್ಲಿಯೇ ಆಗಿರಬಹುದು, ದುಃಖದಲ್ಲಿಯೇ ಆಗಿರಬಹುದು, ಹಾಗೆ ಕೋಪದಲ್ಲಿಯೂ ಸಹ ಆಗಿರಬಹುದು. ಅತ್ಯಂತ ಕೆಟ್ಟ ಪರಿಸ್ಥಿತಿಗಳಲ್ಲಿ ಕಠಿಣವಾದ ಸಂದರ್ಭಗಳು ಎದುರಾದಾಗ ಯಾವುದಕ್ಕೂ ತಕ್ಷಣವೇ ನೀನು ಪ್ರತಿಕ್ರಿಯಿಸಬಾರದು. ತಾಳ್ಮೆಯಿಂದ ಆಲೋಚಿಸಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಕಂದ. ಒಂಬತ್ತನೆಯ ಮೌಲ್ಯಯುತವಾದ ಮಾತು, ಮನಸ್ಸಿಗೆ ಹಿತವೆನಿಸುವ ಸ್ಥಳದಲ್ಲಿ ಕುಳಿತು ನೆಮ್ಮದಿಯಿಂದ ಒಳ್ಳೆಯ ಪುಸ್ತಕಗಳನ್ನು ಓದಬೇಕು. ಇದು ನಿನಗೆ ಅಗತ್ಯವಾದ ಜ್ಞಾನವನ್ನು ಗಳಿಸುವಂತೆ ದಾರಿ ಮಾಡಿಕೊಡುತ್ತದೆ. ಹತ್ತನೆಯ ಮಾತು, ಸಮಯದ ಓಟ ಯಾರ ಮಾತನ್ನು ಕೇಳುವುದಿಲ್ಲ. ಅದಕ್ಕಾಗಿ ಸಮಯಕ್ಕೆ ಸರಿಯಾಗಿ ನಿನ್ನ ಕೆಲಸಗಳನ್ನು ನಿರ್ವಹಿಸು. ನಿನ್ನಿಂದ ಏನನ್ನು ಮಾಡಲು ಸಾಧ್ಯವಾಗುವುದೋ ಅದನ್ನೇ ಹೇಳಿ ಮಾಡಿ ತೋರಿಸು. ಕೊನೆಯದಾಗಿ ಹನ್ನೊಂದನೆಯ ಮಾತು ಅರ್ಥಗರ್ಭಿತವಾದದ್ದು. ಈ ಮಾತು ನೆನಪಿರಲಿ ಕಂದ. ನನ್ನಿಂದ ಏನೂ ಮಾಡಲು ಆಗುತ್ತಿಲ್ಲ ಎಂದು ಕುಗ್ಗುತ್ತಾ ಮೂಲೆ ಗುಂಪಾಗಿ ಸೇರಬೇಡ. ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಿ ಗೆಲುವನ್ನು ಪಡೆದು ದಡ ಸೇರುತ್ತೇನೆ ಎನ್ನುವ ಮನೋಧೈರ್ಯದ ಆತ್ಮವಿಶ್ವಾಸ ಸದಾ ನಿನ್ನಲ್ಲಿ ಇರಬೇಕು ಕಂದ. ಈ ಮೌಲ್ಯಯುತವಾದ ಮಾತುಗಳನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸು. ಎಲ್ಲವೂ ನಿನಗೆ ಶುಭವಾಗುತ್ತದೆ.